ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಸಂತೋಷದ ದಾಂಪತ್ಯದಲ್ಲಿದ್ದರೂ ಸಂಗಾತಿಗೆ ಮೋಸ ಮಾಡಲು 5 ಕಾರಣಗಳು. ನಮಗೆ ಗೊತ್ತಿರುವ ಕೆಲವರ ಸಂಬಂಧದಲ್ಲಿ ಅನೈತಿಕ ಸಂಬಂಧವಿದೆ ಎಂದು ಗೊತ್ತಾದಾಗ ಒಂದು ರೀತಿ ಆಶ್ಚರ್ಯ ಉಂಟಾಗುತ್ತದೆ. ಏಕೆಂದರೆ ನಾವು ನೋಡಿದ ಹಾಗೆ ಆ ಜೋಡಿ ಅಷ್ಟೊಂದು ಚೆನ್ನಾಗಿರುತ್ತದೆ, ಖುಷಿ ಖುಷಿಯಾಗಿರುತ್ತಾರೆ. ಜೋಡಿ ಎಂದರೆ ಹೀಗಿರಬೇಕು ಎಂಬಂತೆ ತುಂಬಾನೇ ಅನ್ಯೋನ್ಯದಿಂದ ಇರುತ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಅವರ ಸಂಸಾರದಲ್ಲಿ ಅಪಸ್ವರ ಎದ್ದು ಬಿಡುತ್ತದೆ. ಅವರೊಬ್ಬರು ಸಂಗಾತಿಗೆ ಮೋಸ ಮಾಡುತ್ತಿದ್ದಾರೆ ಎಂದು ತಿಳಿದು ಬಂದಾಗ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಅಷ್ಟು ಚೆನ್ನಾಗಿದ್ದ ಜೋಡಿ ನಡುವೆ ಏನಾಯಿತು ಎಂದು ಪ್ರಶ್ನೆ ಮೂಡಬಹುದು. ಹೌದು, ಅವರು ಸಂತೋಷವಾಗಿಯೇ ಇರುತ್ತಾರೆ. ಆದರೆ ನಮಗೆ ತಿಳಿಯದೇ ಇರುವ ಯಾವುದೋ ಒಂದು ಅಸಮಾಧಾನದ ಅವರ ನಡುವೆ ಇದ್ದಿರುತ್ತದೆ. ಅದು ಅವರಿಬ್ಬರಿಗೆ ಗೊತ್ತಿರುತ್ತದೆ ಅಥವಾ ಮತ್ತೊಂದು ಸಂಗಾತಿ ಇದರ ಬಗ್ಗೆ ಗಮನ ಕೊಡದೇ ಇರಬಹುದು. ಹ್ಯಾಪಿ ರಿಲೇಶನ್ಶಿಪ್ನಲ್ಲಿದ್ದರೂ ಸಂಗಾತಿಗೆ ಮೋಸ ಮಾಡುತ್ತಾರೆ ತಮ್ಮ ಇಷ್ಟಕ್ಕಾಗಿ. ನಾನು ಏನೋ ಸಾಧನೆ ಮಾಡಬೇಕು ಎಂದು ಇರುವವರನ್ನು ನೀನು ಮಾಡಬೇಡ ಎಂದು ಕಟ್ಟಿಹಾಕುವ ಪ್ರಯತ್ನ ಮಾಡಿದರೆ ಅವರು ಸಂಗಾತಿಯಿಂದ ದೂರ ಸರಿಯುವ ಪ್ರಯತ್ನ ಮಾಡಬಹುದು. ಹಾಗೆ ಬಿಟ್ಟು ಹೋಗಬಹುದು ಅಥವಾ ಆಸೆಗೆ ಒತ್ತಾಸೆಯಾಗುವ ವ್ಯಕ್ತಿ ಸಿಕ್ಕರೆ ಅವರ ಕಡೆಗೆ ಆಕರ್ಷಿತರಾಗಬಹುದು. ಈ ಸ್ವಭಾವ ಸಂಸಾರದಲ್ಲಿ ತೋರಿಸಿದರೆ ಕಷ್ಟ. ಎಲ್ಲರಿಗೂ ತಮ್ಮ ಸಂಸಾರದ ಚೆನ್ನಾಗಿಯೇ ಇದ್ದರೂ ಬೇರೆ ಸಂಸಾರ ತುಂಬಾನೇ ರೊಮ್ಯಾಂಟಿಕ್ ಆಗಿದೆ ಎಂದು ಅನಿಸುತ್ತದೆ. ದೂರದ ಬೆಟ್ಟಗೆ ನುಣ್ಣಗೆ ಕಾಣಲಾರಂಭಿಸಿದಾಗ ಅಲ್ಲಿಗೆ ಹಾರುವ ಪ್ರಯತ್ನ ಮಾಡುತ್ತಾರೆ. ನಂತರ ಅವರಿಗೆ ತಮ್ಮ ತಪ್ಪಿನ ಅರಿವು ಉಂಟಾಗುತ್ತದೆ. ಆದರೆ ಅಷ್ಟರಲ್ಲಿ ಕಾಲ ಮಿಂಚಿರುತ್ತದೆ. ಹಾಗಾಗಿ ಸಂಗಾತಿಯು ಅಸಮಾಧಾನದ ಕಡೆಗೆ ಗಮನ ಹರಿಸಿ ನಿರ್ಲಕ್ಷ್ಯ ದೊಡ್ಡ ಸಮಸ್ಯೆವಿರಬಹುದು. ಅತಿಯಾಗಿ ಮೂಗು ತೂರಿಸುವುದು. ಗಂಡ ಹೆಂಡತಿ ಸಂಬಂಧ ಅಂತ ಒಬ್ಬರು ಮತ್ತೊಬ್ಬರ ವಿಷಯದಲ್ಲಿ ಅತಿಯಾಗಿ ಮೂಗು ತೂರಿಸುವುದು ಒಳ್ಳೆಯದಲ್ಲ. ಸಂಗಾತಿಗೆ ಸ್ವಲ್ಪ ಸ್ವಾತಂತ್ರ್ಯ ನೀಡಬೇಕು. ಕೆಲವೊಂದು ನಿರ್ಧಾರಗಳನ್ನು ಅವರಿಗೆ ತೆಗೆದುಕೊಳ್ಳಲು ಬಿಡಬೇಕು. ನಾನು ಅವರ ಸಂಗಾತಿ ಎಂದು ಅತಿಯಾಗಿ ಮೂಗು ತೂರಿಸಿದಾಗ ಅವರಿಗೆ ನಮ್ಮ ಜೊತೆ ಬಾಳಲು ಇಷ್ಟವಾಗುವುದು. ಫ್ರೀಡಮ್ ಬೇಕೆಂದು ದೂರ ಸರಿಯುತ್ತಾರೆ ಅಥವಾ ನಮಗೆ ಮೋಸ ಮಾಡುತ್ತಾರೆ. ಅಗತ್ಯವಿದ್ದಾಗ ಅವರಿಂದ ಮಾನಸಿಕ ಬೆಂಬಲ ಸಿಗದಿದ್ದಾಗ. ಒಂದು ಸಂಬಂಧ ಗಟ್ಟಿಯಾಗಲು ಈ ಎಮೋಷನಲ್ ಸಪೋರ್ಟ್ ತುಂಬಾನೇ ಮುಖ್ಯ.
ಎಷ್ಟೋ ಸಂಬಂಧ ದುರ್ಬಲವಾಗುತ್ತಿರಲು ಈ ರೀತಿ ಇಲ್ಲದಿರುವುದೇ ಕಾರಣವಾಗಿದೆ. ಅವರನ್ನು ನಾವು ತುಂಬ ಲಕ್ಸುರಿಯಾಗಿ ಇಟ್ಟಿದ್ದೇವೆ ಎಂದು ಮಾತ್ರಕ್ಕೆ ಅವರು ಖುಷಿಯಾಗಿದ್ದಾರೆ ಎಂದು ಭಾವಿಸಿದರೆ ಅದು ಮೂರ್ಖತನ. ಅವರು ಖುಷಿಯಾಗಿರಬೇಕೆಂದರೆ ಅವರಿಗೆ ಯಾವತ್ತೂ ಒಂಟಿತನ ಕಾಡದಂತೆ ನೋಡಿಕೊಳ್ಳಬೇಕು. ಎಂಥದ್ದೇ ಸಂದರ್ಭ ಬರಲಿ ನೀವು ಅವರ ಜೊತೆ ಇರುತ್ತೀರಾ ಎಂಬ ಭಾವನೆ ಅವರಲ್ಲಿ ಭದ್ರವಾಗಬೇಕು. ಇಲ್ಲದಿದ್ದರೆ ಸಂಸಾರದಲ್ಲಿ ಅಭದ್ರತೆ ಕಾಡುವುದು. ಲೈಂಗಿಕ ತೃಪ್ತಿ ಇಲ್ಲದೆ ಹೋದಾಗ. ಒಂದು ಸಂಸಾರದ ಅಡಿಪಾಯ ನಿಂತಿರುವುದೇ ಲೈಂಗಿಕ ತೃಪ್ತಿಯಲ್ಲಿ. ಅದು ಇಲ್ಲದೆ ಹೋದಾಗ ಬೇರೆ ಕಡೆ ಆಸಕ್ತಿ ತೋರಿಸುತ್ತಾರೆ. ಇಂತಹ ವಿಷಯಗಳನ್ನು ಗಂಡ ಹೆಂಡತಿ ಯಾವುದೇ ಯಾವುದೇ ಮುಜುಗರ ಇಲ್ಲದೆ ಮಾತನಾಡಿದರೆ ಸಂಗಾತಿಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಧ್ಯವಾಗುವುದು. ಯಾವ ಸಂಸಾರದಲ್ಲಿ ಲೈಂಗಿಕ ತೃಪ್ತಿ ಇರುವುದಿಲ್ಲವೋ ಆವಾಗ ಅವರು ಬೇರೆ ಕಡೆ ಆಕರ್ಷಿಸುತ್ತಾರೆ. ಹೌದು, ನಿಜ, ಇದು ಆಲ್ರೆಡಿ ನಡೀತಾ ಇದೆ. ಸ್ವಲ್ಪ ಗಮನ ಕೊಡಿ. ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.